Hello, good morning, welcome or welcome back to my YouTube channel. Yes guys, ಇವತ್ತು ಮಾರ್ನಿಂಗಿಂದಲೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 9:30 ಆಯಿತಾ. ಸೊ 9:30 ಟೈಮ್ ಆಗಿದೆ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ಆ್ಯಕ್ಚುಲಿ ಇವತ್ತು ನಾವು ಊರಿಗೆ ಹೊರಟಿದ್ದೀವಿ. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಸೊ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಯಲ್ಲಿ ನಮ್ಮೂರಲ್ಲಿ ಅಭಿಷೇಕ ಹೀಗೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ಊರಿಗೆ ಹೋಗ್ತಾಯಿದ್ವಿ. ಸೊ ಊರಿಗೆ ಹೋಗಿ ಇವತ್ತಿನ ದಿನ ಹೇಗಿರುತ್ತೆ ಆ್ಯಂಡ್ ಅಲ್ಲಿ ವೀಡಿಯೋಸ್ ಏನು ಅಂತೆಲ್ಲ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇವಾಗ ಆ್ಯಕ್ಚುಲಿ ಟ್ರೈನ್ ಇರೋದು ನಮಗೆ ಮಧ್ಯಾಹ್ನ 3 ಗಂಟೆ ಆಯಿತಾ. ಮೆಜೆಸ್ಟಿಕ್ಕಿಂತ ಹೋಗ್ತಾ ಇರೋದು. ಸೊ ಮಧ್ಯಾಹ್ನಕ್ಕೆ ನಾನೊಂದು ಸ್ವಲ್ಪ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದ ಕಾರಣ ಇವಾಗ ನಾನು ಪಲಾವ್ ಮಾಡ್ಕೊಳ್ಳೋಕ್ಕೆ ಹೋಗ್ತಾಯಿದ್ದೀನಿ. Let's go. And ಏನಪ್ಪ ಅಂತಂದರೆ, ಇವಾಗ ಎಲ್ರಿಗೂ ಗೊತ್ತಿರುತ್ತೆ ಏನು ಅಂದರೆ, ಊರಿಗೆ ಹೋಗ್ತಾಯಿದ್ವಿ, ಸ್ವಲ್ಪ ಸ್ವಲ್ಪ ದಿನ ಇರ್ತೀವಿ ಅಲ್ಲಿ ಅಂತಂದಾಗ ಎಲ್ಲ ಹೆಣ್ಮಕ್ಳು ಮಾಡೋ ಅಂಥದ್ದು ಏನು ಅಂತ ಅಂದರೆ, ಫ್ರಿಜ್ಜಲ್ಲಾಗಿರಬಹುದು, ಆಮೇಲೆ ಕಿಚನಲ್ಲಿ ಏನೇ ಐಟಮ್ ಇದ್ರೂ ಯಾವುದನ್ನು ಬಿಡಲ್ಲ ಆಯಿತಾ. ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ಏನೂ ಇಲ್ಲದಿರೋ ಥರ ಹೋಗಿರ್ತಾರೆ. ಸೊ ನಾನು ಸಹ ಅದೇ ಕೆಲಸನ ಮಾಡೋಕ್ಕೆ ಹೊರಟಿದ್ದೀನಿ. ಎವ್ರಿ ಟೈಮ್ ಅದನ್ನೇ ಮಾಡೋದು. ಸೊ ಹಾಗಾಗಿ ಇವತ್ತು ನನಗೆ ತೋರಿಸ್ತಾ ಇದ್ದೀನಿ. ನಾನು ಕೂಡ ಹಾಗೆ ಎಲ್ಲ ಇವಾಗೇನು ಪ್ರೆಸೆಂಟ್ ಇದೆ ತೋರಿಸ್ತೀನಿ ನೋಡಿ. ಹಾಂ, ಹೋಗ್ತೀನಿ. ಸೊ ಇದು ಇವಾಗ ಪ್ರೆಸೆಂಟ್ ನಾನು ಮಾಡ್ತಿರೋದು ಏನು, ಪುಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಫ್ರಿಜ್ನ ಕ್ಲೀನ್ ಮಾಡಿಲ್ಲ, ಸೊ ಫ್ರಿಜ್ ಕ್ಲೀನ್ ಮಾಡ್ಕೋಬೇಕು. ಸೊ ಇವಾಗ ಪಲಾವ್ಗೆ ಏನೇನು ಬೇಕು ಅದಿಷ್ಟೇ ಐಟಮ್ಸ್ನ ಇಟ್ಕೊಂಡು ನಾನು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಅದು ಇಟ್ಟರೆ ಮತ್ತೆ ಬಂದಾಗಲೂ ತಿನ್ನೋಕೆ ಅನಿಸಲ್ಲ. ಸೊ ನಾನು ಊರಲ್ಲಿ ಇವಾಗ ಅಲ್ಲಿಂದ ನಾನು ಹಾವೇರಿಗೆ ಹೋಗ್ತೀನಲ್ವ, ಸೊ ಹಾವೇರಿಗೆ ಹೋದಾಗ್ಲೂ ತುಂಬ ದಿನ ಆದ್ರೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡೋಗ್ತೀನಿ. ನೀವು ಯಾರೆಲ್ಲ ಹೀಗೆ ಮಾಡ್ತೀರಾ ಅಂತ ಹೇಳಿ. ಆ್ಯಂಡ್ ಆಲ್ಸೋ ನನ್ನ ಕಿಚನ್ ಪೂರ್ತಿ ಕ್ಲೀನ್ ಮಾಡಿ ಒರೆಸಿಟ್ಟು ಹೋಗಿರ್ತೀನಿ. ಗೊತ್ತಲ್ವಾ ಜಿರಳೆ ಕಾಟ, that's why ಕೆಲಸ ಜಾಸ್ತಿ ಇದ್ದಾವೆ, ಮಾಡೋಣ ಓಕೆನಾ. ಫೈನಲಿ ಪಲಾವ್ ರೆಡಿ ಆಯಿತು. ಆ್ಯಂಡ್ ಇವಾಗ ಒಂದು ಸ್ವಲ್ಪ ನನಗೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಪಾತಿ ಆ್ಯಂಡ್ ಬೀಟ್ರೂಟ್ ಪಲ್ಯ. ಸೊ ಅದನ್ನ ತಿಂದ್ಬಿಟ್ಟು ಖಾಲಿ ಮಾಡಿ ಮಧ್ಯಾಹ್ನಕ್ಕೆ ಪಲಾವ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ಪಲಾವ್ ರೆಡಿ ಆಯಿತು. ಸೊ ಇವಾಗ ಟೈಮ್ ಬಂದುಬಿಟ್ಟು 11 o'clock. ನಾನು ಇನ್ನು 1.5 ಅವರಲ್ಲಿ ಸ್ನಾನ ಮುಗಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡಬೇಕು. ಇಷ್ಟು ಆಯಿತು. ಸೊ ನೆಕ್ಸ್ಟು ಏನಪ್ಪ ಅಂತ ಅಂದರೆ, ನನ್ನ ಒಂದು ವಿಡಿಯೋಸಲ್ಲಿ ನೆಕ್ಸ್ಟು ಚಾಲೆಂಜಸ್ ವಿಡಿಯೋ ಬರ್ತಾಯಿದೆ ಗೈಸ್. ಆ್ಯಂಡ್ ವೆಯ್ಟ್ ಮಾಡಿ ನೋಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೇನು ಹೇಳೋದು, ನಾನು ಒಂದು ಯೂಟ್ಯೂಬ್ ಚಾನಲ್ ನೋಡಿದೆ. ಇವಾಗಂತೂ ಎಲ್ಲರೂ ದುಡ್ಡು ಬರುತ್ತೆ ಅಂತಂದಾಗ್ಲೇ ಮಾಡೋದು ಅಲ್ವಾ? ಸೊ ನನಗೆ ಏನು ಅನಿಸ್ತದೆ, ನಿನ್ನೆ ಇದ್ದಿದ್ದನ್ನೇ ಇದ್ದಂಗೆ ಹೇಳ್ತೀನಿ ನಾನು. ಸೊ ನನಗೆ ಶುಗರ್ ಕೋಟಿಂಗ್ ಪ್ಯಾಚಪ್ ಅದೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಸೊ ವೀಡಿಯೋ ಬಂದುಬಿಟ್ಟು 230 ವೀಡಿಯೋಸ್ ಇದೆ, ಆಯಿತಾ? I think no 180 videos, 180 videos ಮಾಡಿದ್ದಾರೆ 2 ಮಂತ್ಸ್ ಹಿಂದೆ, ಅಂದರೆ ಅಕ್ಟೋಬರ್ ಮಾಡಿದ್ದಾರೆ. ಅವರಿಗೆ ನಿನ್ನೆ, ಅಂದರೆ ನಾನು ಈ ವಿಡಿಯೋ ಈ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಪೋಸ್ಟ್ ಮಾಡ್ತೀನಲ್ವ, ಅದ್ರ 3 ಡೇಸ್ ಹಿಂದೆ, ಆಯಿತಾ? ನಾನು ಇದನ್ನು 2 ಡೇಸ್ ಬಿಟ್ಟು ವಿಡಿಯೋ ಪೋಸ್ಟ್ ಮಾಡ್ತೀನಿ. ಸೊ 3 ಡೇಸ್ ಹಿಂದೆ ಅವರಿಗೆ ಅಮೌಂಟ್ ಬಂದಿದೆ, ಎಕ್ಸಾಕ್ಟ್ 2 ಮಂತ್ಸ್ದು. ಎಷ್ಟು ಸಾವಿರ ಅಂತಂದರೆ 50,000 ಪ್ಲಸ್ಸು ಅವ್ರು ಹೇಳಿರೋದು. ಯಾಕಂದರೆ ಅಮೌಂಟ್ ಬಂದಿರೋದನ್ನ, ಯೂಟ್ಯೂಬ್ ಅಮೌಂಟ್ ಬಂದಿರೋದನ್ನ ಡೈರೆಕ್ಟ್ ಹೇಳೋಕ್ಕಾಗಲ್ಲ ಅವರು. ಸೊ ಹಿಂದೆ ಮುಂದೆ ಈ ಥರ ಚಿಲ್ಲರೆ ಅಂತೆಲ್ಲ ಹೇಳ್ತಾರೆ. 2 ತಿಂಗಳಲ್ಲಿ ಅವ್ರಿಗೆ ಅಷ್ಟು ವ್ಯೂಸ್ ಹೋಗಿದೆ ಅಂದರೆ ಅವ್ರು ಏನು ಮಾಡಿದ್ದಾರೆ ಅಲ್ಲಿ ನೋಡಿದೆ ನಾನು, ಆಯಿತಾ? ಅವ್ರದ್ದೊಂದು ಟೆಕ್ನಿಕ್ ಆಗಿರ್ಬೋದು ಏನೋ ನೋಡಿದೆ. ಬಟ್ ಅದೇನಿದೆ ಅಂದರೆ ಕಂಪ್ಲೀಟಾಗಿ ವಿಡಿಯೋಸ್ ಬಂದುಬಿಟ್ಟು ಹಳ್ಳಿಯಲ್ಲಿದೆ ವೀಡಿಯೋಸು. ಅವ್ರು ಏನು ಮಾಡ್ತಾರೆ ಏನು ಎತ್ತ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಅಂತ ಹೇಳೋಕ್ಕೆ ಅವರ ಒಂದು ದಿನನಿತ್ಯದ ಏನಿದೆ ಅದನ್ನೇ ತೋರಿಸಿದ್ದಾರೆ. ಇದು ಗುಡ್ ಎಕ್ಸಾಂಪಲ್ಲು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ರು ಹೇಳ್ತಿರ್ತಾರೆ, ಏನಿರುತ್ತೆ ಇವ್ರ ವೀಡಿಯೋದಲ್ಲಿ, ಡೈಲಿ ವ್ಲಾಗ್ಸ್ ಇರುತ್ತೆ, ಎಲ್ಲರೂ ಮಾಡೋವಂಥದ್ದೇ ಇರುತ್ತೆ. ಎಸ್, ಎಲ್ಲರೂ ಮಾಡುವಂಥದ್ದೇ ಇರುತ್ತೆ. ಬಟ್ ಅಲ್ಲಿ ವಿಡಿಯೋ ಮಾಡಲ್ಲ, ಇಲ್ಲಿ ವ್ಲಾಗ್ಸ್ ಮಾಡೋ ವಿಡಿಯೋ ಮಾಡಿ ತೋರಿಸ್ತಾರೆ ನಾವೇನು ಮಾಡ್ತೀವಿ ಅಂತ. ಅಷ್ಟೇ ಡಿಫ್ರೆನ್ಸು, ಮತ್ತೇನಿರಲ್ಲ. ಸೊ ನನಗದು ಅಮೇಝಿಂಗ್ ಅನ್ನಿಸ್ತು. 2 ಮಂತ್ಸಲ್ಲಿ ಇವರು 50 ಪ್ಲಸ್ಗೆ ಅಮೌಂಟ್ ತೊಗೊಂಡಿದ್ದಾರಲ್ವ, ಅಷ್ಟೊಂದು ವ್ಯೂಸ್ ಆಗಿದೆ. ಕೆಲವೊಬ್ಬರಿಗೆ ತುಂಬಾ ಲೇಟಾಗಿ ಮಾನಿಟೈಸೇಷನ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾನೇ ಇದ್ದೀನಿ. ಇನ್ನು ಕೆಲವೊಬ್ಬರಿಗೆ ನೋಡಿ 2 ಮಂತ್ಸ್ 1 ಮಂತ್ಸಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ ಅವರಿಗೆ, ಗೊತ್ತಿಲ್ಲ. ಆ್ಯಂಡ್ ಆಲ್ಸೋ ನಾನು ಒಂದು ಮಿಸ್ಟೇಕ್ ಅನ್ಕೋತೀನಿ ನಾನು, ನನ್ನ ಒಂದು ಓಲ್ಡ್ ಏನಿತ್ತೋ, ನನ್ನ ಒಂದು ಓಲ್ಡ್ ಅಕೌಂಟ್ ಏನಿತ್ತೋ ಆ ಅಕೌಂಟನ್ನೇ ನಾನು ಕ್ಯಾರಿ ಫಾರ್ವರ್ಡ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಮೇ ಬಿ ನಂದು ಸ್ವಲ್ಪ ಲೇಟ್ ಆಗ್ತಿದೆ ಅಂತ ಅನ್ಕೋತೀನಿ. It's okay, ನೋಡುವ. ನನಗಿದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ನನಗದು ಒಂಥರ ಆಶ್ಚರ್ಯ ಆಗಿಬಿಡ್ತು, ಮೈ ಗಾಡ್ ಹಿಂಗೆಲ್ಲ ಇರುತ್ತಾ ಅಂತ ಆಶ್ಚರ್ಯ ಆಯಿತು. ಸೊ ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ನಿಮ್ಮ ಹತ್ರ. ಎಲ್ಲರೂ ದುಡ್ಡಿಗೋಸ್ಕರನೇ ಮಾಡೋದಲ್ವಾ, ಇವಾಗಂತೂ ವ್ಯೂಸ್ ಆದರೆ ಸಾಕು ಅನ್ನೋ ಥರ ಇರುತ್ತೆ. ಬಟ್ ಆ ಥರ ಕಂಟೆಂಟು ಇರುತ್ತೆ. ಬಟ್ ಇವ್ರು ನಾನು ನೋಡಿರೋ ಇವ್ರದ್ರಲ್ಲಿ ಅದ್ರ ಮೆನ್ಷನ್ ಮಾಡಲ್ಲ ಯಾರ್ದು ಏನು ಅಂತ. ಇವ್ರು ಯೂಟ್ಯೂಬಲ್ಲಿ ನೋಡಿದಾಗ ನಂಗೆ ಕಂಟೆಂಟ್ ಇಲ್ಲ ಅದರಲ್ಲಿ, ಸಿಂಪ್ಲಿ ಅವ್ರು ಏನು ಮಾಡ್ತಾರೆ ಅದನ್ನು ತೋರಿಸ್ತಾ ಇದ್ದಾರೆ, ಅಂದರೂ ಅಷ್ಟೊಂದು ವ್ಯೂಸ್ ಹೋಗ್ತಿದೆ. ಇಟ್ಸ್ ಮೀನ್ ಅವ್ರ ಲಕ್ಕು ಅಂತ ಹೇಳ್ಬೋದಲ್ವ. ನೋಡಿ ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ 11:10 ಆಗಿದೆ, ಆಯಿತಾ? ಸೊ 11:10 ಆಗಿದೆ. ನಾನು 12:30ಗೆ ಮನೇನ ಬಿಡಬೇಕು, ಆಯಿತಾ? ಸೊ ಇಲ್ಲಿ ಇಷ್ಟು ಪಾತ್ರೆಗಳು ಬಿದ್ದಿದ್ದಾವೆ, ಆಯಿತಾ? ಆ್ಯಂಡ್ ಕಿಚನ್ ಕ್ಲೀನ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಇದೆ, ಆಯಿತಾ? ಅದನ್ನು ಕೂಡ ಮಾಡ್ಕೋಬೇಕು. ಆ್ಯಂಡ್ ತಲೆ ಸ್ನಾನ ಮಾಡಬೇಕು. ಇಷ್ಟೆಲ್ಲ ಯಾವಾಗ ಮಾಡೋದು? ಇವಾಗ 11:10 ಆಗಿದೆ. 12:30 ಅಂದರೆ ನನಗೆ 1.25 ಅವರ್ ಟೈಮ್ ಇದೆ ಅಷ್ಟೆ. ಇಷ್ಟೆಲ್ಲ ಮಾಡಿ ಬರಬೇಕು ನಾನು. ಉಫ್, ಸುಸ್ತಾಗ್ತಿದೆ. ಬೇಗ ಬೇಗ ಮಾಡೋಣ. ನಾನು ಎಷ್ಟು ಬೇಗ ಬರ್ತೀನಿ ಅಂತ ನೋಡೋಣ, ಓಕೆನಾ? ನೀವು ಕೂಡ ವೆಯ್ಟ್ ಮಾಡ್ತಾಯಿರಿ, ಓಕೆನಾ? ಎಸ್ ಗೈಸ್, ಫೈನಲಿ ನಾನು ರೆಡಿ ಆದೆ. ಇವಾಗ ಟೈಮ್ ಎಷ್ಟಾಗಿದೆ ಅಂತಂದರೆ 12:25 ಆಯಿತಾ? 12:30ಗೆ ರೆಡಿ ಆಗಬೇಕು ಅಂತ ಹೇಳಿದ್ದೆ ನಾನು ಆಲ್ರೆಡಿ. ಸೊ 12:25 ರೆಡಿ ಆಗಿದ್ದೀನಿ. ಆ್ಯಂಡ್ ಆಲ್ಸೋ ನನ್ನ ಕಿಚನ್ ಕೂಡ ನಾನು ಕ್ಲೀನ್ ಮಾಡಿ, ಸಿಂಕೆಲ್ಲ ಕ್ಲೀನ್ ಮಾಡಿ, ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಟಾಕಿದೆ. ಆ್ಯಂಡ್ ಗ್ಯಾಸ್ ಆಫ್ ಮಾಡಿದ್ದೀನಿ, ಇಲ್ಲೂ ಕೂಡ ಆಫ್ ಮಾಡಿದ್ದೀನಿ, ಆಲ್ಮೋಸ್ಟ್ ಇಷ್ಟ. ಆ್ಯಂಡ್ ಸೊ ಇವಾಗ ನಾನು ರ್ಯಾಪಿಡೋ ಬುಕ್ ಮಾಡಿಕೊಂಡು ಮೆಟ್ರೋ ಸ್ಟೇಷನಿಗೆ ಹೋಗಬೇಕು. ಸೊ ಹೋಗೋಣ, let's go. ಬಿಸಿಲಿದೆ I think so ಹೊರಗಡೆ. ಓ, ಕುಕುಂಬರ್ ಇಟ್ಟಿದ್ದೆ ನಾನು. ಎಸ್, ಬಿಸಿಲಿದೆ, ಜಾಸ್ತಿ ಇದೆ, ಕಾಣಿಸ್ತಾನೆ ಇಲ್ಲ ಅಲ್ಲ. ಎಸ್, ನಾನಿಲ್ಲಿ ಸ್ವಲ್ಪ ಕುಕುಂಬರ್ ಇಟ್ಟಿದ್ದೀನಿ. ಸೊ ಕುಕುಂಬರ್ ತಿನ್ಕೊಂಡು, ಇದೊಂದು ತರಕಾರಿ ಇತ್ತು ಬಸ್ ಲಾಸ್ಟು. ಸೊ ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು, ಉಪ್ಪು ಖಾರ ಹಾಕಲ್ಲ, ಉಪ್ಪು ಹಾಕ್ಕೊಂಡು ತಿನ್ಕೊಂಡು ಇವಾಗ ಹೋಗ್ತಾ ಇರೋದೆ ಅಷ್ಟೇ. ನಾನು ಯಾವಾಗಲೂ ಕುಕುಂಬರ್ ಇಲ್ಲ ಅಂದರೆ ಹೆಸರು ಕಾಳು, ಸೊ ಇದನ್ನು ಕ್ಯಾರಿ ಮಾಡ್ತೀನಿ, ಇಲ್ಲಾಂದರೆ ತಿಂದ್ಬಿಟ್ಟಾರು ಹೋಗ್ತೀನಿ. ಯಾಕಂದರೆ ಟ್ರಾವೆಲ್ ಮಾಡುವಾಗ ಹೀಟ್ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಈ ಥರ ಮಾಡೋದು. ಸೊ ಇನ್ 5 ಮಿನಿಟ್ಸಲ್ಲಿ ನಾನು ರ್ಯಾಪಿಡೋ ಬುಕ್ ಮಾಡಬೇಕು. ಓಕೆ, ಸೊ ನಾನು ಮೆಜೆಸ್ಟಿಕಲ್ಲಿ ಸಿಗ್ತೀನಿ ನಿಮ್ಮ ಜೊತೆಗೆ, ಓಕೆನಾ? ಚಿಯರ್ಸ್. ಎಷ್ಟು ಭಾರ ಇದೆ ಅಂತಂದರೆ ನಂದು ಇವತ್ತು. ಓ, ಮೆಟ್ರೋನು ಬಂದ್ಬಿಡ್ತು ಗೈಸ್ ಸಡನ್ನಾಗಿ. Let's go. Finally ನಾನು ಹತ್ಕೊಂಡೆ, ಕೂತಿದ್ದೀನಿ. ಬಟ್ ಏನು ಅಂತಂದರೆ ನಾಲ್ಕು ಜನಕ್ಕೆ ಆದಷ್ಟು ಪಲಾವ್ ಮಾಡ್ಕೊಂಡು. ಇದೊಂಥರ ನೋಡೋಕೆ ಪ್ಲೇಟ್ ಥರನೇ ಕಾಣ್ತೈತೆ.
ಪ್ಲೇಟ್ ಇದು.
ಅಲ್ಲಲ್ಲ, ಈ ಬಾಕ್ಸ್ದಲ್ವಾ ಅದು? ಇಲ್ಲಿ ಕ್ಯಾಮ್ರಾದಲ್ಲಿ ಪ್ಲೇಟ್ ಥರ ಫುಲ್ ಹಂಗೆ ಕಾಣಿಸ್.
ಹ್ಞೂ, ಮತ್ತು ಬಾಕ್ದು ಪ್ಲೇಟ್ ಇದು.
ಏಯ್ ಹೋಗಲಿ. ಇಲ್ಲೆಲ್ಲ ನೀರಿಂದೆಲ್ಲ ಇದು ಕಾಣಿಸ್ತೈತೆ.
ಕೇಳು ಹೆಂಗೈತೆ ಪಲಾವು ಅಂತ.
ನಂಗೆ ಗೊತ್ತೈತೆ, ನೀನು ಎಲ್ಲ ಉತ್ತರನೂ ಹೆಂಗೆ ಕೊಡ್ತೀನಿ ನಂಗೆ ಗೊತ್ತು, ಅದಕ್ಕೆ ನೀನು ಕೇಳಕ್ಕೆ ಹೋಗಲ್ಲ.
ಹ್ಞೂ, ಜಾಡೆ.
ನೀನು ಏನು ಹೇಳ್ತಿ, ಪಲಾವ್ ಥರ ಐತೆ ಅಂತಲೇ ಹೇಳೋದು ನೀನು.
ಇಲ್ಲ, ಡಿಫ್ರೆಂಟಾಗಿ ಐತೆ.
ನೀ ಹೇಳು, ನಾ ಕೇಳಲ್ಲ, ನೀ ಹೇಳು.
ಜೋಲೂಟ ಜೋಲೂಟ.
ಹಾಂ, ಅದಕ್ಕೆ ಉಪ್ಪಿಲ್ವಾ? ಇರಲಿ ಬಿಡು, ಪರವಾಗಿಲ್ಲ. ನನಗೂ ನಿನಗೂ ಸ್ವಲ್ಪ ಉಪ್ಪು ಖಾರ,
ಉಪ್ಪೆ ಉಪ್ಪಿಲ್ಲ, ಖಾರ ಇಲ್ಲ.
ನನಗೂ ನಿನಗೂ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇದ್ರೆ ಛಲ.
ಹ್ಞೂ, ಹೌದು.
ಯಾಕೆ ಹೇಳು? ಉಪ್ಪು ಖಾರ ಇಲ್ದೇ ಇಷ್ಟೊಂದು ಹುರ್ಕತ್ತೀವಿ ನಾವು, ಇನ್ನು ಉಪ್ಪು ಖಾರ ಜಾಸ್ತಿ ಅಂದ್ರೆ ಇನ್ನೇನು ಗತಿ ಅಲ್ವಾ?
ಗೋವಾ ಬಿಡಿ ಅಂತ. ಹ್ಞೂ ಹ್ಞೂ
ನೆಕ್ಸ್ಟ್ ಇವಾಗ ನಾನು ತಿಂತೀನಿ.
ಹ್ಞೂ, ಜೈಲೂಟ ಜೈಲೂಟ.
ಆ ಕಡೆ ಹೋಗ್ಬಿಟ್ಟು ನಾನು ತಿಂತೀನಿ.
ಜೈಲೂಟ ಜೈಲೂಟ.
ಇರಲಿ, ಜೈಲು ಹುಡ್ದಲ್ಲಿ ಇಷ್ಟೊಂದೆಲ್ಲ ಹಾಕಿರಲ್ಲ ತಗೋ. ಹೌದು, ನೀನು ಯಾವಾಗ ಹೋಗ್ಬಂದೆ ಜೈಲಿಗೆ?